ಇನ್ನು ಒಂದು ತಮಿಳುನಾಡಿನ ಉದಾಹರಣೆನ ನಾವು ನೋಡಬೇಕು. ಅತಿ ಹೆಚ್ಚು ಉಚಿತ ಯೋಜನೆಗಳನ್ನ ಕಳೆದ 20 ವರ್ಷಗಳಿಂದಲೂ ಕೂಡ ಆ ರಾಜ್ಯ ಕೊಡ್ತಾ ಇದೆ. ಆ ರಾಜ್ಯ ದಿವಾಳಿನೂ ಆಗಿಲ್ಲ. ಹೋಗ್ಲಿ, ಅಲ್ಲಿ ಸೋಮಾರಿಗಳು ಜಾಸ್ತಿ ಇರ್ಬೇಕಿತ್ತಲ್ವಾ? ಖಂಡಿತ ಇಲ್ಲ. ಅದು ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಇಡೀ ದೇಶಕ್ಕೆ ಮುಂದೆ ಇದೆ. ಇಡೀ ದೇಶದಲ್ಲಿ ಮಹಿಳೆಯರು ಉದ್ಯೋಗಕ್ಕೆ ಹೋಗ್ತಕ್ಕಂಥ ಪ್ರಮಾಣ ಇಡೀ ಭಾರತದಲ್ಲಿ ಕೇವಲ 28% ಇತ್ತು, ಈಗ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಆದರೆ ತಮಿಳ್ನಾಡಿನಲ್ಲಿ ಮಹಿಳೆಯರು ಕೆಲಸಕ್ಕೆ ಹೋಗ್ತಕ್ಕಂಥ ಪ್ರಮಾಣ 44% ಇದೆ. ಇದು ಹೆಂಗ್ ಸಾಧ್ಯ ಆಯಿತು? ಬಿಟ್ಟಿ ಕೊಟ್ರೆ ಜನ ಸುಮ್ಮನೆ ಮನೇಲೆ ಕೂತ್ ಸೋಮಾರಿ ಆಗ್ಬೇಕಿತ್ತಲ್ವಾ? ಆಗ್ಲಿಲ್ಲ. ಯಾಕಪ್ಪ ಅಂತಂದ್ರೆ ಈ ರೀತಿ ಜನರ ಕೈಗೆ ಹಣ ಬಂದ್ರೆ ಅವರು ಅದನ್ನ ಬಳಸ್ಕೊಂಡು ಮತ್ತಷ್ಟು ಮೇಲೆ ಬರ್ಲಿಕ್ಕೆ ನೋಡ್ತಾರೆ, ಒಂದಷ್ಟು ದುಡಿಮೆ ಮಾಡ್ತಾರೆ, ಒಂದಷ್ಟು ಹಣ ಬರುತ್ತೆ, ಇನ್ನೂ ಹೆಚ್ಚು ಬೇಕು ಅಂತ ಬಯಸ್ತಾರೆ. ಯಾಕೆ ಅಂತಂದ್ರೆ ಅವರೊಂದು ಸಣ್ಣ ಮನೇಲಿ ಇರ್ತಾರೆ, ಅದಕ್ಕಿಂತ ದೊಡ್ಡ ಮನೆ ಬೇಕು ಅಂತ ಬಯಸ್ತಾರೆ. ಜೀವನ ಮಟ್ಟ ಮತ್ತಷ್ಟು ಜಾಸ್ತಿ ಆಗ್ಬೇಕು, ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ಅವ್ರಿಗೆ ಒಳ್ಳೆ ಉದ್ಯೋಗ ಸಿಗ್ಬೇಕು, ಅವ್ರ ಜೀವನ ಇನ್ನೂ ಚೆನ್ನಾಗಾಗ್ಬೇಕು ಅಂತ ಬಯಸ್ತಾರೆ ಹೊರತು ಯಾರೋ ಜನ 2000 ರೂಪಾಯಿ ಸಿಕ್ಬಿಟ್ರೆ ಮನೇಲೇ ಕುತ್ಕೊಂಡು ಇದ್ಬಿಡ್ತಾರೆ ಅಂತಕ್ಕಂಥದ್ದು ಸುಳ್ಳು. ಮತ್ತೆ ತಮಿಳ್ನಾಡಿನ ಮತ್ತೊಂದು ಉದಾಹರಣೆ ನೀವು ನೋಡ್ಬೇಕು. ತಮಿಳ್ನಾಡಿನಲ್ಲಿ 1990ರಲ್ಲಿ ಪುದುಕೋಟೆ ಜಿಲ್ಲೆಗೆ ಶೀಲಾರಾಣಿ ಚುನ್ಕತ್ ಅಂತಕ್ಕಂಥವ್ರು ಒಬ್ಬ ಜಿಲ್ಲಾಧಿಕಾರಿಯಾಗಿ ಬರ್ತಾರೆ. ಆಗ ಬಂದಾಗ 1990 ನಿಮ್ಗೆಲ್ಲ ಗೊತ್ತು, ಒಂದು ಸಾಕ್ಷರತಾ ಆಂದೋಲನ ಇಡೀ ದೇಶಾದ್ಯಂತ ನಡೀತಾ ಇರ್ತದೆ. ಅವಾಗ ಅವ್ರೇನ್ ಮಾಡ್ತಾರೆ, ಇಲ್ಲಿ ಜನ ಸಾಕ್ಷರತೆ ಕಲಿಯೋಕೆ ಬರಬೇಕು ಅಂತಂದ್ರೆ ಹೆಣ್ಮಕ್ಳು ಹೆಚ್ಚು ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ ಅಂತಂದ್ರೆ ಶಾಲೆಗಳು ಅಂಗನವಾಡಿಗಳು ತುಂಬಾ ದೂರದಿಂದ ಇವೆ, ಅಲ್ಲಿಗೆ ಬರೋಕ್ಕಾಗ್ತಾ ಇಲ್ಲ. ಅವರು ಕೆಲ್ಸಕ್ಕೆ ಹೋಗಿ ಬರಬೇಕು, ತುಂಬಾ ಜನ ನಡ್ಕೊಂಡು ಹೋಗ್ತಾ ಇದ್ದಾರೆ, ಬಸ್ಸಲ್ಲಿ ಹೋಗೋಷ್ಟು ಸಾಮರ್ಥ್ಯ ಅವ್ರಿಗಿಲ್ಲ ಅಂತ ಅರ್ಥ ಮಾಡ್ಕೊಂಡು ಈ ಶೀಲಾರಾಣಿ ಚುನ್ಕತ್ ಏನ್ ಮಾಡ್ತಾರಪ್ಪ ಅಂತಂದ್ರೆ ಮಹಿಳೆಯರಿಗೆ ಬೈಸಿಕಲ್ ಸೈಕಲ್ಗಳನ್ನ ಕೊಡಬೇಕು ಅಂತಕ್ಕಂಥ ಒಂದು ಯೋಜನೆಯನ್ನ ತರ್ತಾರೆ. ಸರ್ಕಾರ ಸಬ್ಸಿಡಿ ದರದಲ್ಲಿ ಬೈಸಿಕಲ್ ಕೊಡಬೇಕು, ಉಚಿತವಾಗಿ ಕೊಡಬೇಕು, ಹಂಗೂ ಕೊಡಕ್ಕಾಗ್ಲಿಲ್ಲ ಅಂದ್ರೆ ಬೈಸಿಕಲ್ ತಗೊಳಕ್ಕೆ ಆ ಮಹಿಳೆಯರಿಗೆ ಸಾಲ ಕೊಡಬೇಕು ಅಂತಕ್ಕಂಥ ಒಂದು ಯೋಜನೆಯನ್ನ ತಕೊಂಡ್ ಬಂದು ಅವರು ಪುದುಕೋಟೆ ಜಿಲ್ಲೆನಲ್ಲಿ ಮಹಿಳೆಯರಿಗೆ ಸೈಕಲ್ಗಳನ್ನ ಕೊಡಿಸ್ತಾರೆ. ಸೈಕಲ್ ಕೊಟ್ರೆ ಸಾಲದಿಲ್ಲ, ಸೈಕಲ್ ಕಲೀಲಿಕ್ಕೆ ಒಂದಷ್ಟು ಜನರನ್ನ ನೇಮಕ ಮಾಡ್ತಾರೆ. ಅವಾಗ ಗಂಡಸರೆಲ್ಲ ಆಡ್ಕೊಳ್ತಾ ಇದ್ದಾರೆ, ಇವರೆಲ್ಲ ಸೈಕಲ್ ಕಲ್ತು ಉದ್ದಾರ ಆದಾರ ಅದಾದದ ಅಂತ. ಆದ್ರೆ ಅವಾಗ ಮಹಿಳೆಯರು ಕಷ್ಟಪಟ್ಟು ಸೈಕಲ್ಗಳನ್ನ ಕಲಿತಾರೆ. ಎಷ್ಟು ಜನ, ಲಕ್ಷಾಂತರ ಜನ ಮಹಿಳೆಯರು ಸೈಕಲ್ಗಳನ್ನ ಕಲಿತಾರೆ. ಆ ಸೈಕಲ್ ಕಲ್ತು ಏನ್ ಮಾಡ್ತಾರೆ ಅವರು, ದೂರದ ಊರುಗಳಿಗೆ ಕೂಲಿಗೆ ಹೋಗ್ತಾರೆ, ಉದ್ಯೋಗಕ್ಕೆ ಹೋಗ್ತಾರೆ, ನೀರ್ ತರಕ್ ಹೋಗ್ತಾರೆ, ತಮ್ಮ ಮಕ್ಳುಗಳನ್ನ ಬಿಟ್ಟು ಬರ್ತಾರೆ. ಈ ರೀತಿಯಾಗಿ ಒಂದು ಚಲನೆ ಅವರಲ್ಲಿ ಆರಂಭ ಆಗ್ತದೆ, ಒಂದು ಸ್ವಾತಂತ್ರ್ಯ ಅಂತಕ್ಕಂಥದ್ದು ಅವರಲ್ಲಿ ಆರಂಭ ಆಗ್ತದೆ. ಆದ್ರೆ ಎಲ್ಲದರ ಪರಿಣಾಮ ಇವತ್ತು ಫಲ ಕೊಟ್ಟಿದೆ. ಇಡೀ ದೇಶದಲ್ಲೇ ಹೈಯೆಸ್ಟ್ ಜನ ಮಹಿಳೆಯರು ಕೆಲ್ಸಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು ತಮಿಳ್ನಾಡಲ್ಲಿ 44% ಜನ. ಅಂದ್ರೆ ಇದೊಂದು ದೊಡ್ಡ ಕ್ರಾಂತಿ ಅಲ್ಲವೇ?